ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜಿಎಸ್ಟಿ ಈಗ ಸರಳ, ಹೊಸ ದರಗಳು ನವರಾತ್ರಿ ಮೊದಲ ದಿನದಿಂದಲೇ ಜಾರಿ, ಪ್ರಧಾನಿ ನರೇಂದ್ರ ಮೋದಿ. ಕೆಸಿ ವ್ಯಾಲಿ ಎರಡನೇ ಹಂತ ಡಿಸೆಂಬರ್ ವೇಳೆಗೆ ಪೂರ್ಣ, ಕೋಲಾರ ತಾಲೂಕಿನ 30 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ. ಸ್ಥಳೀಯ ಚುನಾವಣೆಗೆ ಇವಿಎಂ ಬದಲಾಗಿ ಬ್ಯಾಲೆಟ್, ಸಂಪುಟ ಮತಗಳ್ಳತನ ಆರೋಪ ಬೆನ್ನಲ್ಲೇ ಎರಡು ಮಹತ್ತರ ಕ್ರಮ. ಶಿಕ್ಷಕರ ದಿನಾಚರಣೆ, 31 ಮಂದಿಗೆ ರಾಜ್ಯ ಉತ್ತಮ ಶಿಕ್ಷಕರ ಪ್ರಶಸ್ತಿ, ಪ್ರಾಥಮಿಕ ಶಾಲೆ-20, ಪ್ರೌಢಶಾಲಾ ವಿಭಾಗದಲ್ಲಿ 11 ಶಿಕ್ಷಕರು ಆಯ್ಕೆ ಇಂದು ಪ್ರದಾನ. ಏಷ್ಯಾ ಕಪ್ ಹಾಕಿ, ಭಾರತ ವಿಜಯ, ಫೈನಲ್ ಸನಿಹ, ಮಲೇಷ್ಯಾ ಎದುರು ಗೆಲುವಿನ ಲಯಕ್ಕೆ ಮರಳಿದ ಆತಿಥೇಯರು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 5 ಪಾಲಿಕೆಗಳ ಕಾರ್ಯಚಟುವಟಿಕೆ ಶುರು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯ ಪಾಲಿಕೆಗಳ ಆಯುಕ್ತರ ಅಧಿಕಾರ ಸ್ವೀಕಾರ. ಐಐಎಸ್ಸಿ ಅತ್ಯುತ್ತಮ ವಿಶ್ವವಿದ್ಯಾಲಯ, ಎನ್ಐಆರ್ಎಫ್ ಪಟ್ಟಿಯಲ್ಲಿ ಸತತ 10ನೇ ವರ್ಷವೂ ಅಗ್ರಸ್ಥಾನ. ಕೃಷಿ ಮೇಳದಲ್ಲಿ ವಿವಿಧ ರೀತಿಯ 7 ಯಂತ್ರ ಅನಾವರಣ, ಬೆಂಗಳೂರು ಕೃಷಿ ವಿವಿಯಿಂದ ನವೆಂಬರ್ನಲ್ಲಿ ಮೇಳ ಆಯೋಜನೆ. ಮುಂದುವರೆದ ಮಳೆ, ಜಮ್ಮು ಪಂಜಾಬ್ನಲ್ಲಿ ನೆರೆ, ದೇಶದ ಇತರೆ ಭಾಗದಿಂದ ಕಾಶ್ಮೀರಕ್ಕೆ ಸಂಪರ್ಕ ಕಡಿತ, ಸಮರೋಪಾದಿಯಲ್ಲಿ ರಕ್ಷಣಾ ಕಾರ್ಯ. ಯುಎಸ್ ಓಪನ್ 4ರ ಘಟ್ಟಕ್ಕೇರಿದ ಸಿನ್ನರ್ ಒಸಾಕಾ.